ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆಯ ವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ Bagalkote ಜಿಲ್ಲೆ Mahalingapura ಪುರಸಭೆ ನೂತನವಾಗಿ ಆಯ್ಕೆಯಾಗಿರುವ ಮಾನ್ಯ ಅಧ್ಯಕ್ಷರು, ಇವರು ಸತತವಾಗಿ 3 ಬಾರಿ ಪುರಸಭೆಯಲ್ಲಿ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅದರ ಜೊತೆಗೆ ಒಂದು ಬಾರಿ ನಾಮನಿರ್ದೇಶಿತ ಸದಸ್ಯರಾಗಿ ಕೂಡ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಅದರ ಜೊತೆಗೆ ಸುಮಾರು ವರ್ಷಗಳಿಂದ, 20 ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಜನಪ್ರಿಯ ಕಾಂಗ್ರೆಸ್ ಪಕ್ಷದ ನಾಯಕರು ಹಾಗೂ ಸಮಾಜ ಸೇವಕರು ಸನ್ಮಾನ್ಯ ಶ್ರೀ ಯಲ್ಲನಗೌಡ ಪಾಟೀಲ್ ಹಾಗೂ ಪುರಸಭೆ ನೂತನವಾಗಿ ಆಯ್ಕೆಯಾಗಿರುವ ಮಾನ್ಯ ಉಪಾಧ್ಯಕ್ಷರು ಶ್ರೀಮತಿ Sheela R Bavikatti, ಕಾಂಗ್ರೆಸ್ ಪಕ್ಷದ ನಾಯಕಿ ಹಾಗೂ ಈ ಭಾಗದ ಸಮಾಜ ಸೇವಕಿಯರು, ಸುಮಾರು ವರ್ಷಗಳಿಂದ ಅವರು ಕೂಡ ಸಕ್ರಿಯ ರಾಜಕಾರಣದಲ್ಲಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ಭಾಗದಲ್ಲಿ ಸೇವೆಗಳನ್ನು ಮಾಡ್ತಾ ಇದ್ದಾರೆ. ಇವರಿಗೆ ನಮ್ಮ politicianindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ, ಮೇಡಮ್ ನಮಸ್ತೆ. ಸರ್, ಈಗ ಸುಮಾರು ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ. ತಮ್ಮ ಅಭಿವೃದ್ಧಿ ಕೆಲಸ ಕಾರ್ಯಗಳು ಕೇಳೋಕ್ಕಿಂತ ಪೂರ್ವದಲ್ಲಿ ನೂತನವಾಗಿ ಈಗ ಪುರಸಭೆ Mahalingapura ಕ್ಕೆ ಅಧ್ಯಕ್ಷರಾಗಿದ್ದೀರಿ. ಮೊದಲಿಗೆ ತಮಗೆ ಅಭಿನಂದನೆಗಳು. ತಮ್ಮ ಒಂದು ಪರಿಚಯ, ತಾವು ಈ Mahalingapura ಮತ್ತು ಮುಧೋಳು, Rabakvi, Banahatti ಈ ಒಂದು ಜಮಖಂಡಿ ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು. ಆದ್ರೂ ಕೂಡ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಾವು ಮಾಲಿಂಗ್ಪುರದವರು. ಮಾಲಿಂಗ್ಪುರದ ಮೊದಲ ನಮ್ಮ ಗುರುಗಳು ತಿಮ್ಮಾಪುರ ಸಾಹೇಬರು, ಆಮೇಲೆ ಮೇಡಮ್ ಅವರು ಬಂದರು. ಮೇಡಮ್ ಅವರು ಆದಮೇಲೆ ಮೇಡಮ್ ಅವ್ರು ಎರಡು ಸರಿ ನಿಂತು ಮಿನಿಸ್ಟರ್ ಆದರು. ಆಮೇಲೆ ಈಗ ಮೊನ್ನೆ ಸರಿ ಸಿದ್ದು ಕೋನೂರವ್ರು ನಿಂತರು, ಸೋತರು.
10,000 ಓಟ್ಲೆ ಸೋತರು ಕಾಂಗ್ರೆಸ್ ಪಕ್ಷದಿಂದ. ನಾವೆಲ್ಲ ಸಮಾಜ ಸೇವೆ ತೊಡಕೋತ ದಗದ ಮಾಡ್ಬೇಕಂತ ಬಂದದ್ದು ಏನಕ್ಕಂತ 20 ವರ್ಷ.
ಈ ರಾಜಕೀಯ ರಂಗಕ್ಕೆ ತಾವು ಬರ್ಬೇಕಾದ್ರೆ ಮುಖ್ಯವಾಗಿ ಕಾರಣ ಮತ್ತೆ ಪ್ರೇರಣೆ ಏನು? ಸಾಮಾಜಿಕ ಜೀವನದಲ್ಲಿ ರಾಜಕೀಯ ರಂಗದಲ್ಲಿ ಯಾಕೆ ಬರಬೇಕು ಅಂತ ಅನಿಸ್ತು ತಮ್ಗೆ?
ತಿಮ್ಮಾಪುರ ಸಾಹೇಬರು ನಾವು ರಾಜಕೀಯ ಇದ್ದಿದ್ದಿಲ್ಲ ಮೊದಲು. ತಿಮ್ಮಾಪುರ ಸಾಹೇಬರು ನಾಮಿನೇಟ್ ಮಾಡಿದ ಮೇಲೆ ರಾಜಕೀಯ ಭವಿಷ್ಯ ಶುರು.
ಈಗ ತಮ್ಮ ಒಂದು ಗುರುಗಳು ಈಗ ರಾಜ್ಯದ ಒಂದು ಸಚಿವರಾಗಿದ್ದಾರೆ. ವಿಶೇಷವಾಗಿ ಕೇವಲ ಮೂದೋಳಕ್ಕೆ ಸೀಮಿತ ಆಗದೆ ತಮ್ಮ ತಾಲೂಕಿಗೂ ಕೂಡ ಒಂದು ತಮ್ಮ ಮತಕ್ಷೇತ್ರಕ್ಕೂ ಕೂಡ ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡ್ತಾರಂತ ಒಂದು ಭರವಸೆ ಇದೆಯಾ?
ನಮಗೆ ಅಧ್ಯಕ್ಷರಾದ ಮೇಲೆ ನಿನ್ನೆ ಬೆಂಗಳೂರಿಗೆ ಹೋಗಿದ್ದು, 5 ಕೋಟಿ ಪ್ರಾಜೆಕ್ಟ್ ಕೊಟ್ಟು ಮಾಡೋದು ಮಾಡಿ ಕೊಡ್ತಾನೆ ಅಂತ ಯಾರು ಆ ವಿಶ್ವಾಸ ನಿನ್ನೆ ಹೇಳಿ ಲೆಟರ್ ಕೊಟ್ಟು ಮಾಡಿದ್ರು.
ಮೇಡಮ್, ಅದೇ ರೀತಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಮೇಡಮ್.
ನನ್ನ ಹೆಸರು ಶೀಲಾ ರಾಜೇಶ್ ಬಾವಿಕಟ್ಟಿ.
ಮೇಡಮ್, ತಾವು ಯಾವಾಗ ಈ ರಾಜಕೀಯ ರಂಗಕ್ಕೆ ಪ್ರವೇಶ ಮಾಡಿದ್ರಿ?
ಇದೇ ಮೊದಲನೇ ಬಾರಿ ನಾವು ಆರಿಸಿ ಬಂದು ಈಗ ಉಪಾಧ್ಯಕ್ಷರಾಗಿದ್ದೀನಿ.
ತಮ್ಮ ರಾಜಕೀಯ ಗುರುಗಳು ಯಾರು ಮೇಡಮ್?
ನಮ್ಮ ಯಜಮಾನ್ರೆ ನನ್ನ ರಾಜಕೀಯ.
ಈಗ ಮೊದಲನೇ ಬಾರಿಗೆ ಸ್ಪರ್ಧೆ ಮಾಡಿ ಒಂದು ಮುಧೋಳು Mahalingapura ಪುರಸಭೆಗೆ ಒಂದು ಉಪಾಧ್ಯಕ್ಷರಾಗಿದ್ರಿ, ಏನ್ ಅನಿಸ್ತದೆ? ಖುಷಿ ಆಗತ್ತಾ?
ತುಂಬ ಖುಷಿ ಆಗುತ್ತೆ.
ಖಂಡಿತ ಮೇಡಮ್, ಒಳ್ಳೆ ವಿಚಾರ. ಸರ್, ಈ ಹಿಂದೆ ತಾವು 3 ಬಾರಿ ಸತತವಾಗಿ ಆಯ್ಕೆಯಾಗಿದ್ದೀರಿ, ತಮ್ಮನ್ನ ಜನ ಆಶೀರ್ವಾದ ಮಾಡಿದ್ದಾರೆ. ಅವರೆಲ್ಲರ ಒಂದು ಸಹಕಾರದಿಂದ, ಮಾನ್ಯ ತಮ್ಮ ಉಳಿದಂತ ಎಲ್ಲ ಒಂದು ಪುರಸಭೆ ಸದಸ್ಯರ ಸಹಕಾರದಿಂದ ಇವತ್ತು ತಾವು ಅಧ್ಯಕ್ಷರಾಗಿದ್ದೀರಿ. ತಾವು ಸದಸ್ಯರಿದ್ದಂತ ಸಂದರ್ಭದಲ್ಲಿ ತಮ್ಮ ವಾರ್ಡಿಗೆ ಸಂಬಂಧಪಟ್ಟ ಹಾಗೆ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಯಾವ ಯಾವ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ತಾವು ಮಾಡಿದ್ರಿ ಹಿಂದೆ?
ಫಸ್ಟ್ನೇ ಸರಿ 4ನೇ ವಾರ್ಡಿಗೆ ನಿಂತಿದ್ದು, ಅದಾದ್ಮೇಲೆ ಅಲ್ಲಿ ಅಭಿವೃದ್ಧಿ ಮಾಡಿದ್ದು. ಎರಡನೇ ಸರಿ 18ನೇ ವಾರ್ಡ್ ಇತ್ತು, ಅಲ್ಲಿ ಅಭಿವೃದ್ಧಿ ಮಾಡಿದ್ದು. ಮೂರನೇ ಸರಿನೂ 18ನೇ ವಾರ್ಡಿಗೆ ನಿಂತು ಅಲ್ಲಿ ಅಭಿವೃದ್ಧಿ ಊರೆಲ್ಲ ವಾರ್ಡೆಲ್ಲ ಅಭಿವೃದ್ಧಿ ಮಾಡಿದ್ದು, 3 ವಾರ್ಡ. ಅದರಿಂದ ನಮಗೆ ಎಲ್ಲರೂ ಸದಸ್ಯರೆಲ್ಲರೂ ನಮಗೆ ತುಂಬ ಚೆನ್ನಾಗಿದ್ದರು, ಸಪೋರ್ಟ್ ಮಾಡಿದ್ರು.
ಈಗ ಅಧ್ಯಕ್ಷರಾಗಿದ್ರಿ ಸರ್, ತಮ್ಮ ಮೇಲೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಸಂಪೂರ್ಣ ಈ ಒಂದು Mahalingapura ನಗರಕ್ಕೆ ಸ್ವಚ್ಛತೆ ಮಾಡುವ ವಿಚಾರವಾಗಿ ಏನ್ ಕ್ರಮಗಳು ತಗೊಂಡಿದ್ದೀರಿ? ಕುಡಿಯುವ ನೀರಿನ ವ್ಯವಸ್ಥೆಗಳಾಗಿರ್ಬೋದು, ಸ್ವಚ್ಛತೆ, ಬೀದಿ ದೀಪ, ಸಿಸಿ ರಸ್ತೆಗಳು, ಇದರ ಬಗ್ಗೆ ಏನು ಕ್ರಮಗಳು ತಗೊಂಡಿದ್ರಿ? ಏನಾದ್ರೂ ಯೋಚನೆಗಳು ಮಾಡಿದಿರಾ?
ಈಗ ಯೋಜನೆ ಬೀದಿ ದೀಪ ಈಗೆಲ್ಲ ಎಸ್ಟಿಮೇಟ್ ಮಾಡಿಕೊಟ್ಟಿದ್ದು.
ಹ್ಮ್
ಈಗ ಎಲ್ಲರೂ ಸ್ವಚ್ಛತೆ ಕಾಪಾಡಬೇಕು, ಎಲ್ಲರೂ ಮಾಡಬೇಕು. ಸದ್ಯಕ್ಕೆ ನಮ್ಮ ಮಹಾಲಿಂಗೇಶ್ವರ ಜಾತ್ರೆ ಐತಿ, ಅದಕ್ಕೆಲ್ಲ ಸ್ವಚ್ಛತೆ ಮಾಡಾಕ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಈಗ 3 ದಿನ ಜಾತ್ರೆ ಆಗೈತೆ ನಮ್ಮದು. ಒಂದು ದಿನ ತೇರ, ಒಂದಿನ ಜಟ, ಒಂದಿನ ತೇರ, ಒಂದಿನ ಮರ್ತೇರ.
ಹ್ಮ್ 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 ಹ್ಮ್
ದೊಡ್ಡ ಪ್ರಮಾಣದಾಗ ಜಟ ಆಗತ್ತೆ. ಇಲ್ಲಿ 7ಕ್ಕೆ ಶುರು ಆತಂದ್ರೆ ಅರ್ಯಾಗ 6ಕ್ಕೆ ಹೋಗಿ ತೇರು ಮುಟ್ತೈತಿ.
ಹ್ಮ್
ಮರುದಿನ 6ಕ್ಕೆ ಶುರು ಆತಂದ್ರೆ ಇಲ್ಲಿ 7ಕ್ಕೆ ಬಂದು ಮುಟ್ತೈತಿ. 20ನೇ ತಾರೀಕು ಪ್ರತಿ ವರ್ಷ ಕುಸ್ತಿ ಮರ್ತೇರು ಇರ್ತಿದ್ದು. ಈ ಸರಿಗೆ ಒಂದಿನ ಫರ್ಕ್ ಮಾಡಿಟ್ಟದು 20ನೇ ತಾರೀಕು ಮಂದಿ ಕೂಡ್ತೈತಿ ಜಾತ್ರೆ ಗದ್ದಲ.
ಹ್ಮ್ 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 ಹ್ಮ್. ಸರ್, ಈಗ ಈ ಒಂದು ಬೀದಿ ವ್ಯಾಪಾರಿಗಳು ಮತ್ತೆ ಬೇರೆ ಹಳ್ಳಿಗಳಿಂದ ಬರುವಂತಹ ಒಂದು ಸಾರ್ವಜನಿಕರು, ಅವರಿಗೋಸ್ಕರ ಒಂದು ಶೌಚಾಲಯದ ವ್ಯವಸ್ಥೆ ಏನಾದ್ರೂ ಮಾಡ್ಬೇಕು ಅಂತ ತಮ್ಮ ಒಂದು ಯೋಜನೆಗಳು ಇದೆಯಾ?
ಯೋಜನೆಗಳಿದಾವೆ,
ಹ್ಮ್
ಈಗ ನಾವು 4 ಸಲ ಮಾರ್ಕೆಟ್ದಾಗ 4 ಶೌಚಾಲಯ ಅದಾವೆ ಬೀದಿ ವ್ಯಾಪಾರಿಗೆ.
ಹ್ಮ್ ಹ್ಮ್ ಹ್ಮ್
ಉಳಿದ ಎಲ್ಲ ಶೌಚಾಲಯಗಳು ಅದಾವ. ಊರಾಗ ಸ್ವಚ್ಛತೆ ಕಾಪಾಡೋದೈತಿ.
ಬೀದಿ ವ್ಯಾಪಾರಿಗಳಿಗೋಸ್ಕರ ಒಂದು ಮಾರುಕಟ್ಟೆ ಮಾಡ್ಬೇಕು, ಅಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡಕ್ ಈ ರೀತಿ ಏನಾದ್ರು?
ಮಾರುಕಟ್ಟೆ ಐತ್ರಿ, ಐತಿ.
ಹಾ ಹಾ
ಅವರು ಶೇಖರಣಾ ಅಧ್ಯಕ್ಷದಾಗ ಅದೆಲ್ಲ ರಿಪೇರಿ ಮಾಡ್ಯಾರು.
ಹ್ಮ್.
ರಿಪೇರಿ ಮಾಡಿ ಸ್ವಚ್ಛತೆ ಐತೆ.
ಈಗ ರಾಜಕೀಯ ವ್ಯವಸ್ಥೆಯಲ್ಲಿ ಆರೋಪ ಪ್ರತ್ಯಾರೋಪ ಸಾಕಷ್ಟು ಇರ್ತದೆ. ಈಗ ಅಧ್ಯಕ್ಷರಾಗಿದ್ದೀರಿ, ಈಗ ಯಾವತ್ತಾದ್ರೂ ತಮ್ಮ ಈ ಸಾರ್ವಜನಿಕ ಜೀವನದಲ್ಲಿ ರಾಜಕಾರಣದ ವ್ಯವಸ್ಥೆಯಲ್ಲಿ ಯಾಕಪ್ಪ ಈ ರಾಜಕೀಯಕ್ಕೆ ಬಂದೆ ಅಂತ ಹೀಗೆ ಏನಾದ್ರೂ ಯಾವತ್ತಾದ್ರೂ ಅನ್ಸಿತ್ತ?
ಯಾವಾಗ ಅನಿಸಿಲ್ಲ, ಸಾರ್ವಜನಿಕ ದಗದ ಮಾಡ್ಬೇಕು ಬಂದದ್ದು.
ಈಗ ತಮ್ಮ ಅಧ್ಯಕ್ಷತೆಯಲ್ಲಿ ಮುಖ್ಯವಾಗಿ ಏನು ಅಭಿವೃದ್ಧಿ ಕೆಲಸಗಳು ಆಗ್ಲೇಬೇಕು ಅಂತ ಹೇಳಿ ಒಂದು ಪಣ ತೊಟ್ಟಿದ್ದೀರಿ, ಏನು ಗುರಿ ಇದೆ ನಿಮ್ದು?
ಇಲ್ಲಿ ನಮ್ಮ ಮುನ್ಸಿಪಾಲ್ಟಿ ಜಾಗ ಒಂದು 4 ಎಕರೆ ಐತಿ, ಅಲ್ಲಿ ಏನಾರು ಅದನ್ನ ಅಭಿವೃದ್ಧಿ ಮಾಡಬೇಕು.
ಹ್ಮ್
ಒಂದು 10 ಕೋಟಿ ರೂಪಾಯಿ ತಂದು ಅಭಿವೃದ್ಧಿ ಮಾಡಬೇಕು.
ಹ್ಮ್ ಹ್ಮ್
ಅದು ಉಸ್ತುವಾರಿ ಮಂತ್ರಿ ಅವ್ರು ಹೇಳಿದರು.
ಹ್ಮ್
ಏನು ಈಗ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಕೆರೆ ಐತಿ.
ಹ್ಮ್
ಕೆರೆ ಅಷ್ಟೇ ಒಂದು ಪರಮೇಶ್ವರ ಮೂರ್ತಿ ಕುಣಿಸಿ ಬೋಟಿಂಗ್ ಮಾಡಿ ಏನು ಅದನ್ನು ಅಭಿವೃದ್ಧಿ ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಸದಸ್ಯರು ನಮಗೆ ಬೆಂಬಲದಾರು, ಅದನ್ನೆಲ್ಲರೂ ಕೂಡಿ ಮಾಡ್ತೀವಿ ಅನ್ನೋದು ಒಂದು ಉದ್ದೇಶ ಹೊತ್ಕೊಂಡದ್ದು.
ಸರ್, ಈಗ ತಾವು ಒಂದು 20 ವರ್ಷ ಪೂರ್ವದಲ್ಲಿ ರಾಜಕೀಯ ವ್ಯವಸ್ಥೆಗೆ ಬಂದ್ರಿ. ಆಗಿನ ರಾಜಕಾರಣಕ್ಕೂ ಈಗಿನ ರಾಜಕಾರಣಕ್ಕೂ ಏನು ವ್ಯತ್ಯಾಸಗಳು ಕಂಡು ಬರ್ತದೆ ಮುಖ್ಯವಾಗಿ?
ಏನು ಎಲ್ಲೂ ರಾಜಕಾರಣದಾಗ ಒಂದು ವ್ಯತ್ಯಾಸಗಳು ಬರು ಎಲ್ಲ ನಡೀತದೆ.
ಈಗ ರಾಜ್ಯದಲ್ಲಿ ತಮ್ಮದೇ ಸರ್ಕಾರ ಇದೆ, ಮತ್ತೆ ತಮ್ಮ ಒಂದು ಕ್ಷೇತ್ರದಿಂದ ತಮ್ಮ ಕ್ಷೇತ್ರದ ತಮ್ಮ ಜಿಲ್ಲೆಯವರು ಕೂಡ ಸಚಿವರಾಗಿದ್ದಾರೆ ಮಾನ್ಯ RB Timmapur ಸಾಹೇಬರು. ಅವ್ರ ಕಡೆಯಿಂದ ಒಂದು ಹೆಚ್ಚಿನ ಒಂದು ಅನುದಾನ ತಂದು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಏನೆಲ್ಲ ಒಂದು ಯೋಜನೆಗಳು ಹಾಕಿಕೊಂಡಿದ್ದಾರೆ ಎಲ್ಲರ ಸದಸ್ಯರ ನೇತೃತ್ವದಲ್ಲಿ?
ಈ ಸದಸ್ಯ ನೇತೃತ್ವದಲ್ಲಿ ಹಾಕೋದು ಅವ್ರು ಉಸ್ತುವಾರಿ ಮಂತ್ರಿಯಿಂದ ಸಾಕಷ್ಟು ತೊಗೊಂಬಂದು Mahalingapura ಅಭಿವೃದ್ಧಿ ಮಾಡ್ಬೇಕನ್ನೋ ವಿಚಾರದಾಗದು. ಅವರು ಮೊದಲ ನಮ್ಮ ಒಂಬತ್ತಳ್ಳಿ Mahalingapura ಇಲ್ಲಿ 3 ಸರಿ ಆರಿಸಿ ಹೋಗ್ಯಾರ.
3 ಬಾರಿ ಆಯ್ಕೆಯಾಗಿ ಹೋಗಿದ್ದಾರೆ.
ಆಯ್ಕೆ ಹಾಗೂ ಸಚಿವರಿದ್ದರು. ಈಗ 15 ವರ್ಷ ನಮ್ಮ ಕ್ಷೇತ್ರ ಹೊಡೆದ ನಮಗೆ ಅವ್ರಿಗೆ ಬೇರೆ
ಸರ್, ಈಗ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂತಹ ಈ ಒಂದು ಪಂಚ ಗ್ಯಾರಂಟಿಗಳಿಂದ ಅಭಿವೃದ್ಧಿ ಎಲ್ಲೋ ಒಂದ್ ಕಡೆ ಕುಂಠಿತ ಆಗ್ತಾ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ತಾವು ಏನ್ ಹೇಳ್ತೀರಿ?
ಏನು ಅನಿಸಿಕೆ ಆಗಿಲ್ಲ ನಮಗದು.
ಅಂದ್ರೆ ಅಭಿವೃದ್ಧಿ ಮಾಡ್ಬೋದು ಅಂತ ಅನಿಸ್ತದೆ.
ಅಭಿವೃದ್ಧಿನೂ ಮಾಡ್ತಾರೆ, ಅದನ್ನು ಮಾಡ್ತಾರೆ, ಎರಡು ಮಾಡ್ತಾರೆ.
ಈಗ Mahalingapura ದ ಒಂದು ಒಳ್ಳೆ ಒಂದು ದೇವಸ್ಥಾನ, ತಾವು ಹೇಳಿದ ಹಾಗೆ ಪ್ರಸಿದ್ಧ ದೇವಸ್ಥಾನ, ಅದಕ್ಕೆ ಏನಾದ್ರೂ ವಿಶೇಷ ಅನುದಾನವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಒಂದು ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಏನಾದ್ರೂ ಯೋಜನೆಗಳು ಮಾಡಿದ್ದೀರಾ?
ಈ ಯೋಜನೆಗಳು ವಿಚಾರ ಐತಿ. ಅಲ್ಲಿ ಒಂದು ಕಲ್ಯಾಣ ಮಂಟಪ ಮೇಲೆ ತಗಡ ಇವು ಯಾವ್ದನ್ನ ಎಸ್ಟಿಮೇಟ್ ಮಾಡಿ ಸಾಹೇಬ್ರ ಕೈ ಕೊಟ್ಟದ್ದು.
ಎಲ್ಲ ಈಗಾಗಲೇ ಕೊಟ್ಟಿದ್ದೀರಿ
ಈ ತೊಡೆ ಕೊಟ್ಟದ್ದು ಒಂದು 5 ಕೋಟಿದು. ಮುಂದಿನ ದಿನಮಾನದಾಗ ಹೆಚ್ಚು ಅನುದಾನ ತರುವ ವ್ಯವಸ್ಥೆ ಮಾಡ್ಕೊಂಡು
ಸರ್. ಈಗ ಒಂದು ಪಟ್ಟಣ, ಒಂದು ನಗರ, ಒಂದು ಪುರಸಭೆ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಆಗ್ಬೇಕಾದ್ರೆ ಅಭಿವೃದ್ಧಿ ಪುರಸಭೆ ಅಧಿಕಾರಿಗಳ ಪಾತ್ರ ಮತ್ತೆ ಅದರ ಜೊತೆಗೆ ತಮ್ಮ ಒಂದು ಸಹೋದ್ಯೋಗಿಗಳು ಅಂತಂದ್ರೆ ಪುರಸಭೆ ಮಾನ್ಯ ಸದಸ್ಯರ ಪಾತ್ರ, ಉಪಾಧ್ಯಕ್ಷರ ಪಾತ್ರ, ಇದು ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರ ಒಂದು ಸಹಕಾರ ತಮ್ಮ ಜೊತೆಯಲ್ಲಿ ಯಾವ ರೀತಿ ಇದೆ?
ಎಲ್ಲರೂ ಸಹಕಾರ, BJP Congress ಎಲ್ಲ ಸಹಕಾರ ಐತೆ ನಮ್ಗೆ. 23 ಮಂದಿದು ಸಹಕಾರ ಐತೆ.
ಸಂಪೂರ್ಣವಾಗಿ ಕೇವಲ ಸಂಪೂರ್ಣ ಸಿಟಿಯನ್ನ ಸಮಗ್ರ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಯೋಜನೆಗಳು ಮಾಡಿಕೊಡ್ತೀರಾ ಮುಂದಿನ ದಿನಗಳಲ್ಲಿ?
ನಾವು ಮುಂದಿನ ದಿನಗಳು ಮಾಡ್ತೀವಿ.
ಈಗ ಒಂದು ರಾಜ್ಯ ರಾಷ್ಟ್ರ ಉನ್ನತೀಕರಣ ಕಾಣಬೇಕಾದ್ರೆ ಶಿಕ್ಷಣದ ಪಾತ್ರ ಬಹಳ ಮಹತ್ವದ್ದು. ಶೈಕ್ಷಣಿಕವಾಗಿ ಬದಲಾವಣೆ ತರುವ ನಿಟ್ಟಿನಲ್ಲಿ ಈ ಒಂದು ಮಹಾಲಿಂಗಪುರ ಪಟ್ಟಣದಲ್ಲಿ ಇರುವಂತಹ ಒಂದು ಅಂಗನವಾಡಿ ಕೇಂದ್ರಗಳು, ಅದರ ಜೊತೆಗೆ ಪ್ರಾಥಮಿಕ ಶಾಲೆಗಳು, ಇವುಗಳಿಗೆ ಏನಾದರೂ ಭೇಟಿ ಕೊಟ್ಟು ಅಲ್ಲಿ ವ್ಯವಸ್ಥೆ ಯಾವ ರೀತಿ ಇದೆ, ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಮಕ್ಕಳಿಗೆ ಆಟದ ಮೈದಾನದ ವ್ಯವಸ್ಥೆ, ಈ ರೀತಿ ಏನಾದರೂ ಮಾಡ್ತೀರಾ ಸರ್?
ಇನ್ನು ಮುಂದಿನ ದಿನದೊಳಗೆ ಮಾಡ್ತೀವಿ. ಈಗ 15 ದಿನ ಆಯ್ತು ಅಧ್ಯಕ್ಷಾಗಿ, ಇನ್ನು ಮುಂದಿನ ದಿನದೊಳಗೆ ಮಾಡಕ್ಕೆ ಪರಿಶೀಲನೆ ಮಾಡ್ತೀವಿ.
ಮುಂದಿನ ದಿನಗಳಲ್ಲಿ ಖಂಡಿತ ಸರ್. ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ ಮೇಡಮ್. ಈಗ ತಾವು ಪುರಸಭೆಗೆ ಒಂದು ಉಪಾಧ್ಯಕ್ಷರಾಗಿದ್ದೀರಿ, ಈ ಒಂದು ಸ್ಥಾನದಲ್ಲಿ ಕೂತ್ಕೊಂಡು ಒಂದು ಗೌರವಾನ್ವಿತ ಸ್ಥಾನ ತಮ್ಮದು, ಒಂದು ಮಹಿಳೆಯರಿಗೋಸ್ಕರ ಏನು ಒಂದು ಮುಂದಿನ ದಿನಗಳಲ್ಲಿ ಯೋಜನೆಯನ್ನು ತರಬೇಕು ಅಂತ ತಮ್ಮ ವಿಚಾರಗಳು ಇದೆ?
ಮಹಿಳೆಯರಿಗೆ ಹೆಚ್ಚಿನ ಶೌಚಾಲಯಗಳನ್ನು ನಿರ್ಮಾಣ ಮಾಡ್ಬೇಕು ಅನ್ಕೊಂಡಿದ್ದೇವೆ ರೀ. ಮತ್ತು ಬಡ ಬಡ ಹೆಣ್ಮಕ್ಳಿಗೆ ಒಂದು
ಈಸಿ
ಒಳ್ಳೊಳ್ಳೆ ಸೌಲಭ್ಯಗಳನ್ನು ಕೊಡ್ಬೇಕು ಅನ್ಕೊಂಡಿದ್ದೇವೆ ರೀ.
ಬಡ ಜನರಿಗೆ ಪಟ್ಟಿಯನ್ನ ಮಾಡಿ
ಪಟ್ಟಿಯನ್ನು ಮಾಡಿ ಅವ್ರನ್ನೆಲ್ಲ ಒಟ್ಟು ಮುಂದೆ ತರಬೇಕು. ಹೊಲಿಗೆ ಯಂತ್ರಗಳನ್ನು ಕೊಡಿಸೋದಾಗ್ಲಿ ಮತ್ತು ಈ ರೀತಿ
ಈ ರೀತಿ ಸಮಗ್ರ ಅಭಿವೃದ್ಧಿ ಮಾಡ್ಬೇಕಂತ ಒಂದು ಯೋಜನೆ ಇದೆ.
ಐತೆ.
ಖಂಡಿತ ಮೇಡಮ್, ಬಹಳ ಒಳ್ಳೆ ವಿಚಾರ. ಈಗ ರಾಜಕೀಯ ವ್ಯವಸ್ಥೆಯಲ್ಲಿ ಕೆಲವೊಂದು ಹೆಣ್ಮಕ್ಳಿಗೆ ರಾಜಕೀಯದಲ್ಲಿ ಬರಬೇಕು ಅಂತ ಆಸಕ್ತಿ ಇರ್ತದೆ, ಆದ್ರೆ ಅವ್ರ ಕುಟುಂಬ ಅವರಿಗೆ ಪ್ರೋತ್ಸಾಹವನ್ನ ಕೊಡುವುದಿಲ್ಲ. ತಮ್ಗೆ ಯಾವ ರೀತಿ ತಮ್ಮ ಯಜಮಾನರು ತಮ್ಗೆಲ್ಲ ಸಪೋರ್ಟ್ ಅನ್ನು ಕೊಡ್ತಾರೆ ಮೇಡಮ್ ಈ ರೀತಿಯಲ್ಲಿ?
ಖಂಡಿತ ಕೊಡ್ತಾರೆ ಸರ್.
ತಮ್ಮ ಮಾನ್ಯ ಉಳಿದಂತ ಎಲ್ಲರ ಸದಸ್ಯರು ತಮ್ಮ ಜೊತೆಯಲ್ಲಿ
ಎಲ್ಲ ಸದಸ್ಯರು ಕೂಡ ನಮ್ಮ ಜೊತೆ ಇದ್ದಾರೆ ಸರ್.
ಸಹಕಾರ ಕೊಡ್ತಾರೆ ಎಲ್ಲರೂ.
ಸಹಕಾರ.
ಖಂಡಿತ ಮೇಡಮ್, ಒಳ್ಳೆ ವಿಚಾರ. ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದಗಳು ಸರ್. ನಮಸ್ಕಾರ. ಮಹಾಲಿಂಗಪುರ ಒಂದು ಪುರಸಭೆಯ ಕಡೆಯಿಂದ ತಮ್ಮ ಅಧ್ಯಕ್ಷತೆ, ಉಪಾಧ್ಯಕ್ಷತೆ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ Mahalingapura ಒಳ್ಳೆ ರೀತಿಯ ಅಭಿವೃದ್ಧಿ ಆಗಲಿ ಅಂತೇಳಿ ನಮ್ಮ politiciansindia.com social ಮೀಡಿಯಾದ ಕಡೆಯಿಂದ ಕೂಡ ತಮಗೆ ಶುಭವನ್ನು ಹಾರೈಸಿ ಇಷ್ಟೊತ್ತು ತಮ್ಮ ಸಮಯ ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ. ತಾವು ನೋಡಿದ್ರಲ್ಲ ವೀಕ್ಷಕರೇ, Bagalkote ಜಿಲ್ಲೆ Mahalingapura ಪುರಸಭೆ ಮಾನ್ಯ ಅಧ್ಯಕ್ಷರು ಹಾಗೂ ಮಾನ್ಯ ಉಪಾಧ್ಯಕ್ಷರು ಇವರ ಮಾತುಗಳನ್ನ, ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.
Yallanagouda ಬ ಪಾಟೀಲ್ Mahalingapura ಅಧ್ಯಕ್ಷರು, ಗಣಾ ಚೌತಿಯ ಶುಭಾಶಯಗಳು, ಜಾತ್ರೆಯ ಮಹಾಲಿಂಗೇಶ್ವರ ಜಾತ್ರೆಯ ಶುಭಾಶಯಗಳು.
ಎಲ್ಲರಿಗೂ ಧನ್ಯವಾದಗಳು.
Mahalingapura ಪುರಸಭೆಯ ಅಧ್ಯಕ್ಷರಾದ ಶ್ರೀ ಯಲ್ಲನಗೌಡ ಪಾಟೀಲ್ ಅವರಿಗೂ ಹಾಗೂ ನಮ್ಮ ಶ್ರೀಮತಿ ಸಹೋದರಿಯಾದ ಶೀಲಾ ರಾಜೇಶ್ ಬಾವಿಕಟ್ಟಿ ಅವರಿಗೂ ಗಣೇಶ ಚತುರ್ಥಿಯ ಹಾಗೂ ಮಹಾಲಿಂಗಪುರದ ಮಹಾಲಿಂಗೇಶ್ವರ ಜಾತ್ರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಮೊದಲು ಅವರಿಗೆ ಹೇಳುತ್ತಾ, ನೂತನವಾಗಿ ಅಧ್ಯಕ್ಷರಾದ ಯಲ್ಲನಗೌಡ ಪಾಟೀಲ್ ಅವರು ಬಹಳ ದಿನಗಳಿಂದ ಒಂದು 20 ವರ್ಷದಿಂದ ಒಂದು ಕನಸಿತ್ತು. ಪ್ರತಿಯೊಬ್ಬರು ಇಲ್ಲಿ ಮಹಾಲಿಂಗಪುರದಾಗ ನಾವು ಏನು ಸದಸ್ಯರಿದ್ದೀವಿಲ್ಲ, ಎಲ್ಲರೂ ಒಂದು ಅವ್ರು ಮಾಡ್ಬೇಕಂತೇಳಿ ಒಂದು ಒಳ್ಳೆಯ ನಿಟ್ಟಿನಲ್ಲಿ ಅವರ ಆಶಯವನ್ನು ಪೂರೈಸುವ ಸಲುವಾಗಿ ಅವರ ಹಿರಿಯರಾಗಿ ಮಾರ್ಗದರ್ಶಕರವಾಗಿ ಅವರೊಂದು ಒಳ್ಳೆಯ ಉದ್ದೇಶದಿಂದ ಅವರನ್ನ ಅಧ್ಯಕ್ಷರು ಮಾಡಿದ್ದೀವಿ. ಹಾಗೂ ಉಪಾಧ್ಯಕ್ಷರನ್ನ ಒಳ್ಳೆಯವರು ಆಯ್ಕೆ ಮಾಡಿಕೊಂಡಾರ ನಮ್ಮ ಹಿರಿಯರು ಹಾಗೂ ಕಾಂಗ್ರೆಸ್ ಮುಖಂಡರು ಎಲ್ಲರೂ ಕೂಡಿ. ಮತ್ತು ಮುಂದಿನ ದಿನಮಾನದಲ್ಲಿ ಅಧ್ಯಕ್ಷರನ್ನ ಮತ್ತು ಉಪಾಧ್ಯಕ್ಷರನ್ನ ಅವ್ರನ್ನ ಒಳ್ಳೆಯದಿಂದ ನಾವು ಅವ್ರನ್ನ ಮಾರ್ಗದರ್ಶಕವಾಗಿ ತಗೊಂಡು Mahalingapura ಏನ ಮೂಲ ಸೌಕರ್ಯಗಳದಾವಲ್ಲ ಬಡ ಜನರಿಗೆ ಹಾಗೂ ಕುಡಿಯುವ ನೀರು, ಚರಂಡಿ, ರಸ್ತೆಗಳು, ದೀಪಗಳ ಹಾಗೂ ಬಡ ಕುಟುಂಬದಲ್ಲಿ ಅಂದ್ರೆ SC STದವರಿಗೆ ಹೊಲಿಗೆ ಯಂತ್ರ ಮತ್ತು ದೀಪಗಳು ಬರ್ತಾವ್ರಿ ಮನ್ಯಾಗ, LED ದೀಪಗಳನ್ನ ಅವನ್ನ ನಾವು ಸಂಪೂರ್ಣವಾಗಿ ಬಡ ಜನರಿಗೆ ಅವ್ರನ್ನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಸಮ್ಮುಖದಾಗ ಕರ್ಕೊಂಡು 23 ಮಂದಿ ಸದಸ್ಯರನ್ನ ಒಂದು ವಿಶ್ವಾಸಕ್ಕೆ ತಗೊಂಡು ಬಡ ಕುಟುಂಬದವರಿಗೆ ನಾವು ಎಲ್ಲರಿಗೂ ಅವರಿಗೆ ಒಂದೊಂದು ಮನೆಗೆ ಹೋಗಿ ತಮ್ಮ ಕುಟುಂಬದವರ ಜೊತೆ ಮಾತನಾಡಿ ಅವ್ರಿಗೆ ಯಾರ್ಯಾರಿಗೆ ಯಾವ್ಯಾವ ಏನೋ ಸೌಲಭ್ಯ ಒದಗಿಸ್ಬೇಕಾಗಿತ್ತು ಒದಗಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ.
ಅವ್ರು ಏನ್ ಸಹಾಯ ಮಾಡ್ತೀರಿ ಮಾಡ್ಬೋದು.
ನಾನು ರಾಜೇಶ್ ಮಹಾಲಿಂಗಪ್ಪ ಬಾವಿಕಟ್ಟಿ ಅಂತ. ನಮ್ಮ ಶ್ರೀಮತಿಯವರು Mahalingapura ಪುರಸಭೆಯ ಉಪಾಧ್ಯಕ್ಷರಾಗಿದ್ದಾರೆ.
2 ವರ್ಷ ಏನಾದ್ರೂ ಮಾಡ್ರಿ ಅಧ್ಯಕ್ಷರು ನೀವು.
ಯಲ್ಲನಗೌಡ ಪಾಟೀಲ್ ಅವರು ಅಧ್ಯಕ್ಷರಾಗಿದ್ದಾರೆ. ಶ್ರೀಮತಿ ಶೀಲಾ ಬಾವಿಕಟ್ಟಿ ಅವರು ಉಪಾಧ್ಯಕ್ಷರಾಗಿದ್ದಾರೆ. ಗೌಡ್ರ ಅಧ್ಯಕ್ಷ ಸ್ಥಾನದಾಗ ಮತ್ತು ನಮ್ಮ ಶ್ರೀಮತಿಯವರು ಉಪಾಧ್ಯಕ್ಷರ ಸ್ಥಾನದಾಗ Mahalingapura ಸಮಗ್ರ ಅಭಿವೃದ್ಧಿ ಕಡೆ ನಮ್ಮ ಚಿತ್ತವನ್ನು ವಹಿಸುತ್ತೇವೆ. ನಾವು ಮಹಾಲಿಂಗಪುರಕ್ಕೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು, ನೀರು, ಚರಂಡಿ ವ್ಯವಸ್ಥೆ, ದೀಪದ ವ್ಯವಸ್ಥೆ, ರಸ್ತೆ ದುರಸ್ತಿ, ಇತರೆ ಅನ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತೇವೆ. ಅದರ ಜೊತೆ ಜೊತೆಗೆ ಬಡವರ ರೇಷನ್ ಕಾರ್ಡ್ ಆಗಲಿ, ಆಧಾರ್ ಕಾರ್ಡ್ ಆಗಲಿ, ಏನೇನೋ ಸಣ್ಣ ಪುಟ್ಟ ತೊಂದರೆಗಳಿದ್ರು ಕೂಡ ನಾವು ಅದಕ್ಕೆ ಅಧಿಕಾರಿಗಳ ಜೊತೆ ಮಾತಾಡಿ ಸ್ಪಂದನೆಯನ್ನು ನಡೆಸ್ತೇವೆ. ಮತ್ತು ಮಹಾಲಿಂಗಪುರದ ಏನು 23 ಮಂದಿ ಸದಸ್ಯರಿದಾರೋ ಎಲ್ಲರನ್ನೂ ನಾವು ನಮ್ಮ ಇದಕ್ಕೆ ತಗೊಂಡು ಅವ್ರ ಜೊತೆ ಮಾತಾಡಿ ಚರ್ಚೆ ಮಾಡಿ ನಾವು Mahalingapura ಅಭಿವೃದ್ಧಿ ಕಡೆ ಒಂದ ಮಾತ್ರ ಪಕ್ಷಾತೀತವಾಗಿ ದುಡಿತೀವಿ ಅಂತಂದು ಹೇಳಿ ಈ ಮಾತ ಹೇಳ್ತೀವಿ ನಾವು. ಮತ್ತು ನಮ್ಮ ಗೌಡ್ರ ಅನ್ಕಾರ ಮಹಾಲಿಂಗಪುರನ್ನ ಅಭಿವೃದ್ಧಿ ಮಾಡ್ಬೇಕಂತಂದು ಪೈಲೆ ಹಿಡ್ಕೊಂಡು ಅವ್ರ ಆಸೆ ಐತಿ. ಅಧಿಕಾರ ಈಗ ಸಿಕ್ಕೈತಿ, ಅವ್ರ ಹೆಸರು ಉಳಿಯುವಂಗೆ ನಾವು ಮಹಾಲಿಂಗಪುರದಾಗ ಅಭಿವೃದ್ಧಿ ಕಡೆ ಕೆಲಸ ಅವ್ರ ಕಡೆಯಿಂದ ಮಾಡಿಸ್ತೀವು ಅಥವಾ ಮಾಡಿಸ್ಲಿಕ್ಕೆ ಅವ್ರ ಕಡೆಯಿಂದ ವಿನಂತಿ ಮಾಡಿಸಿ ನಾವು ದಳ ತಗೋತೀವಿ ಅಂತಂದು ಹೇಳಿ ಈ ಸಂದರ್ಭದಾಗ ಹೇಳಲಿಕ್ಕೆ ಇಷ್ಟಪಡ್ತೀವಿ. ನಮಸ್ಕಾರ.